ತೋವಿನಕೆರೆಯಲ್ಲಿ digital sakhi ವತಿಯಿಂದ ಅಂತಾರಾಷ್ಟ್ರೀಯ ಯುವಕರ ದಿನಾಚರಣೆ, ಸಸಿ ವಿತರಿಸಿ ಸಂಭ್ರಮ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ತೋವಿನಕೆರೆಯ ಓಂ ಶಾಂತಿ ಭವನದಲ್ಲಿ ನಡೆದ digital sakhi ಕಾರ್ಯಕ್ರಮದಲ್ಲಿ ಸೌತ್ ಕರ್ನಾಟಕ ಯೋಜನಾಧಿಕಾರಿಗಳಾದ ಡಿಜಿಟಲ್ ಸಖಿಯ ವ್ಯವಸ್ಥಾಪಕರಾದ ಮಲ್ಲೇಶ್ ಗೌಡ ಅವರು ಅಂತಾರಾಷ್ಟ್ರೀಯ ಯುವ ದಿನದ ಬಗ್ಗೆ ಮಾಹಿತಿ ನೀಡಿದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಅತಿಥಿಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಮುಖ್ಯವಾಗಿ ಬ್ರಹ್ಮಕುಮಾರಿ ಈಶ್ವರಿಯ ಈಶ್ವರಿಯ ವಿಶ್ವವಿದ್ಯಾಲಯದ ಮೇಡಮ್ ಅವರು ಈ ಒಂದು ಸ್ಥಳಾವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೂ ನಮ್ಮ ಸಂಸ್ಥೆ ವತಿಯಿಂದ ಧನ್ಯವಾದ ಧನ್ಯವಾದಗಳನ್ನು ತಿಳಿಸ್ತಾ, ಆ, ಮುಖ್ಯವಾಗಿ ಈ ದಿನ ನಾವು ಎರಡು ವಿಚಾರ, ಅಂದರೆ ನನ್ನ ಕಡೆಯಿಂದ ಒಂದು ಎರಡು ಮೂರು ನಿಮಿಷದಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಹೋಗೋಣ, ಮುಂದೆ ಹೋಗೋಣ, ಮುಂದೆ ಹೋಗೋಣ. ಅದು ನ್ಯೂಸ್ ಹೋಗುತ್ತೆ.
ಒಂದು, ನಾವು ಯಾರು, ಯೋಜನೆ ಏನು, ಏನು ಕೆಲಸ ಮಾಡ್ತಾ ಇದ್ದೀವಿ ಅಂತ. ಎರಡನೇದು, ಯಾಕೆ ಇವತ್ತು ತಮ್ಮೆಲ್ಲರನ್ನು ಕೂಡ ಇಲ್ಲಿ ಕರೆಸಿ ಕೂರಿಸ್ಕೊಂಡಿದ್ದೀವಿ ಅನ್ನುವಂಥದ್ದು. ಮೊದಲನೇದಾಗಿ, ಸೊ ನನ್ನ ಹೆಸರು ಮಲ್ಲೇಶ್ ಅಂತ ಹೇಳಿ, ನಾನು ಈ ಒಂದು digital sakhi ಅನ್ನೋ ಒಂದು ಯೋಜನೆಯ ಆ ಯೋಜನೆ ವ್ಯವಸ್ಥಾಪಕನಾಗಿ ತುಮಕೂರು ಜಿಲ್ಲೆ, ಕೋಲಾರ ಜಿಲ್ಲೆ ಮತ್ತು ಬೇರೆ ಬೇರೆ ಜಿಲ್ಲೆಗಳನ್ನ ನೋಡ್ಕೊಳ್ತಾ ಇದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ. ಸೊ digital sakhi ಅಂತಂದರೆ ಈ ಪ್ರಾಜೆಕ್ಟ್ ಏನಪ್ಪಾ ಅಂತಂದರೆ, ಭಾರತ ದೇಶವನ್ನ ಪ್ರಧಾನಮಂತ್ರಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಡಿಜಿಟಲ್ ಇಂಡಿಯಾ ಮಾಡಬೇಕು ಅಂತೇಳಿ. ಸೊ ಇದು ಕಳೆದ ಎಂಟತ್ತು ವರ್ಷಗಳಿಂದ ನಮ್ಗೆ ಗೊತ್ತಿರೋ ಹಾಗೆ ಎಲ್ಲ ಕಡೆನೂ ಕೂಡ ಸಂಪೂರ್ಣವಾಗಿ ಡಿಜಿಟಲೀಕರಣ ಆಗ್ತಾ ಇದೆ. ಡಿಜಿಟಲೀಕರಣ ಅಂತಂದ್ರೆ ಮೊದಲು ಪ್ರತಿಯೊಂದು ಕೆಲಸಕ್ಕೂ ಕೂಡ ವ್ಯಕ್ತಿ ಫಿಸಿಕಲಿ ಹೋಗ್ಬೇಕಾಗಿತ್ತು ಮತ್ತು ಆ ಕೆಲಸ ಅಂದ್ರೆ ಬ್ಯಾಂಕ್ ಹೋಗ್ಬೇಕು ಅಂದ್ರೆ ಬ್ಯಾಂಕಿಗೆ ಹೋಗ್ಬೇಕು, ಅಥವಾ ಇನ್ಯಾವುದೋ ಗೌರ್ಮೆಂಟ್ ಆಫೀಸ್ಗೆ ಹೋಗ್ಬೇಕು ಅಂದ್ರೆ ಗೌರ್ಮೆಂಟ್ ಆಫೀಸ್ಗೆ ಹೋಗ್ಬೇಕು, ಅಥವಾ S S L C result ನೋಡಬೇಕು ಅಂದ್ರೆ ಸ್ಕೂಲ್ಗೆ ಹೋಗ್ಬೇಕು. ಸ್ಕೂಲ್ ಟೀಚರ್ಗಳು ಅದನ್ನ ರಿಸಲ್ಟ್ನೆಲ್ಲ ಪ್ರಿಂಟ್ ತೆಗೆದು ಗೋಡೆ ಮೇಲೆ ಅಂಟಿಸಿದ್ರೆ ಅದನ್ನ ನೋಡಿಕೊಂಡು ಮನೆಗೆ ಬರ್ತಿದ್ವಿ. ಇನ್ನೊಂದ್ಸರಿ ಸರ್ಟಿಫಿಕೇಟ್ ಕೊಟ್ಟರೆ S S L C marks card ಇಸ್ಕೊಳ್ಳೋದಕ್ಕೆ ಮತ್ತೆ ನಾವು ಹೋಗ್ತಾ ಇದ್ವಿ. ಒಂದು ಎಕ್ಸಾಮ್ ಅಪ್ಲೈ ಮಾಡ್ಬೇಕಂದ್ರೆ ಸ್ಕೂಲ್ಗಳಿಗೆ ಹೋಗ್ತಾ ಇದ್ವಿ, ಎಕ್ಸಾಮ್ ಫೀಸ್ ಕಟ್ಟಬೇಕಾದ್ರೆ ಸ್ಕೂಲ್ಗೆ ಹೋಗ್ತಾ ಇದ್ವಿ. ಎಸ್ ಎಲ್ ಸಿ ಪಾಸ್ ಆದ್ಮೇಲೆ ಪಿ ಯು ಸಿ ಮಾಡ್ಬೇಕಾದ್ರೆ ಯಾವ ಕಾಲೇಜ್ ಸೇರಿಸ್ಬೇಕು, ಕಾಲೇಜಿಗೆ ಓಡಾಡ್ತಾ ಇದ್ರು ನಮ್ಮ ಪೇರೆಂಟ್ಸ್ ಎಲ್ಲ. ಹಾ, ನಿಮ್ಗೆಲ್ಲರಿಗೂ ಗೊತ್ತಿದೆ ಅದು. ಸೊ ಕಾಲ ಬದಲಾಗಿದೆ, ಅರ್ಥ ಆಯ್ತಲ್ಲ? ಸೊ ಪ್ರತಿಯೊಂದು ಕೂಡ ಇವಾಗ ಯಂತ್ರೀ ಯಾಂತ್ರೀಕರಣ ಜೀವನ ಅಂದ್ರೆ ಯಂತ್ರವನ್ನ ಬಳಸಿ ಅಥವಾ ಒಂದು ತಂತ್ರಜ್ಞಾನವನ್ನ ಬಳಸಿ, ಮೊಬೈಲನ್ನ ಬಳಸಿ, ಇಂಟರ್ನೆಟ್ ಅನ್ನ ಬಳಸಿ ನಾವು ಎಲ್ಲಾ ಕೆಲಸನೂ ಕೂತಲ್ಲೇ ಮಾಡ್ಕೊಳ್ಳೋಂಥ ಒಂದು ಪರಿಸ್ಥಿತಿ ಬಂದಿದೆ. ಒಳ್ಳೇದು, ಒಳ್ಳೆ ತಾನೇ ಅದು? ಸ್ಟೂಡೆಂಟ್ಸ್ ಏನಂತೀರಿ? ಮನೆಯಲ್ಲೇ ರಿಸಲ್ಟ್ ಮಾಡಿ ನೋಡ್ಕೊಳ್ಳೋದು ಒಳ್ಳೇದಾ ಕೆಟ್ಟದಾ? ಒಳ್ಳೇದೇ. ಸೊ ಬೆಳಿಗ್ಗೆ ಎಂಟು ಗಂಟೆಗೆ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ ಅಂದ್ರೆ ಎರಡು ಎಂಟು ಗಂಟೆ ಎರಡು ನಿಮಿಷಕ್ಕೆ ನಿಮ್ಮ ಮೊಬೈಲಲ್ಲಿ ನಿಮ್ಮ ಮಾರ್ಕ್ಸ್ ಕಾರ್ಡ್ ಇರುತ್ತೆ. ಸಬ್ಜೆಕ್ಟ್ ವೈಸು ನೀವು ಯಾವ್ದ್ರಲ್ಲಿ ಎಷ್ಟು ತಗೊಂಡಿದ್ದೀರಿ, ಫೇಲ್ ಆಗಿದ್ದೀರಾ, ಪಾಸ್ ಆಗಿದ್ದೀರಾ, ಪ್ರತಿಯೊಂದು ಕೂಡ ನೀವು ನೋಡ್ಕೋಬೋದು. ಒಳ್ಳೇದದು. ನಮ್ಮ ಪ್ರಾಜೆಕ್ಟ್ ಏನು ಆಗಿದ್ರೆ ಇಡೀ ಭಾರತ ದೇಶ ಪ್ರಪಂಚವೇ ಬೇರೆ ದೃಷ್ಟಿನಲ್ಲಿ ಹೋಗ್ತಿದೆ. ನೀವು ಐರೋಪ್ಯ ದೇಶಗಳು, ಜರ್ಮನಿ, ಜಪಾನ್, ಚೈನಾ ಈ ದೇಶಗಳನ್ನೆಲ್ಲ ನೋಡಿದ್ರೆ ಅವ್ರು ನಮಗಿಂತ ಹತ್ತರಿಂದ ಹದಿನೈದು ವರ್ಷ ಮುಂದೆ ಇದ್ದಾರೆ. ಇನ್ನ ನಾವಿನ್ನೂ ಸ್ವಲ್ಪ ಈಗೀಗ ಕೆಲವೊಂದು ತಂತ್ರಜ್ಞಾನ ತಂತ್ರಜ್ಞಾನಗಳನ್ನ ಅಳವಡಿಸ್ಕೊಳ್ತಾ ಇದ್ದೀವಿ. ಅದಕ್ಕೆ ಎರಡು ಕಾರಣ ಇದೆ. ಒಂದು, ನಮ್ಮ ದೇಶ ಕೃಷಿ ಪ್ರಧಾನ ದೇಶ ಮತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಎಪ್ಪತ್ತು ಪರ್ಸೆಂಟ್ ಜನ ಗ್ರಾಮೀಣ ಭಾಗದವರು. ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥವ್ರು ಅನ್ ಅನ್ಎಜುಕೇಟೆಡ್ ಅಂತಲ್ಲ, ಅಲ್ಲಿ ಬೇರೆ ಬೇರೆ ಚಾಲೆಂಜಸ್ ಇರೋದ್ರಿಂದ ಏಕ್ದಮ್ ಬಂದಂತ ಎಲ್ಲ ತಂತ್ರಜ್ಞಾನನ ಈ ಎಪ್ಪತ್ತು ಪರ್ಸೆಂಟ್ ಜನಗಳ ಹತ್ರ ತಗೊಂಡು ಹೋಗುವಂಥದ್ದು ಸ್ವಲ್ಪ ಕಷ್ಟ. ಮೂವತ್ತು ಪರ್ಸೆಂಟ್ ಜನ ಏನ್ ಮಾಡ್ತಾರೆ, ಪಟ್ಟಣ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು, ಓದಿರ್ತಕ್ಕಂಥವ್ರು, ಮತ್ತೆ ಸ್ವಲ್ಪ ಈ ತಂತ್ರಜ್ಞಾನನ ಬೇಗ ಅಕ್ಸೆಪ್ಟ್ ಮಾಡ್ಕೊಳ್ತಕ್ಕಂಥವ್ರು ಬೇಗ ತಗೊಳ್ತಾರೆ, ಬೇಗ ಅಡಾಪ್ಟ್ ಮಾಡ್ಕೊಳ್ತಾರೆ ಮತ್ತು ಬೇಗ ಮುಂದೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ನಮ್ಗಳಿಗೆ ಬೇರೆ ಬೇರೆ ಚಾಲೆಂಜ್ ಇರೋದ್ರಿಂದ ನಮ್ಮ ಕೆಲಸಗಳು ಬೇರೆ ಇದೆ. ನೆಟ್ವರ್ಕ್, ಉದಾಹರಣೆಗೆ ಟವರ್ ಇಲ್ಲ ಟವರ್ ಇಲ್ಲ ಅಂತ ಮಾತಾಡ್ತಿರ್ತೀವಿ. ಸೊ ಸರ್ಕಾರಗಳು ಕೂಡ ಅಥವಾ ಖಾಸಗಿ ಕಂಪನಿಗಳು ಕೂಡ ಒಂದು ಟವರ್ ಇನ್ಸ್ಟಾಲ್ ಮಾಡಬೇಕು ಅಂದ್ರೆ ಪಟ್ಟಣ ಪ್ರದೇಶಗಳನ್ನ ಫೋಕಸ್ ಮಾಡಿ ಹಾಕ್ತಾರೆ. ಯಾಕಂದ್ರೆ ಅಲ್ಲಿ ಯೂಸರ್ ಜಾಸ್ತಿ ಜನ ಬಳಸ್ತಾರೆ, ಇಂಟರ್ನೆಟ್ ಜಾಸ್ತಿ ಅಲ್ಲಿ ಬಳಸ್ತಾರೆ, ಕಂಪ್ಯೂಟರ್ ಜಾಸ್ತಿ ಅಲ್ಲಿ ಬಳಸ್ತಾರೆ, ಅವ್ರ ಬಿಸ್ನೆಸ್ ನೋಡ್ತಾರೆ. ಕೆಲವೇ ಕೆಲವು ಸಂಸ್ಥೆಗಳು ಮಾತ್ರ ಒಂದು ಮೂವತ್ತು ಪರ್ಸೆಂಟ್ ಸರ್ವಿಸ್ ಮೋಟೋ ಇಟ್ಕೊಂಡು ಗ್ರಾಮೀಣ ಭಾಗಕ್ಕೆ ಬರ್ತಾರೆ. ಸೊ ವ್ಯತಿರಿಕ್ತ ಪರಿಣಾಮ ಏನಪ್ಪಾ ಅಂತಂದ್ರೆ ಎಲ್ಲಾ ಕಡೆನೂ ಇಂಟರ್ನೆಟ್ ಬಂತು, ಬಟ್ ಮೋಸ ಆಗೋದು ಕೂಡ ಶುರುವಾಯ್ತು. ಅರ್ಥ ಆಯ್ತಲ್ಲ? ಗೊತ್ತಾಗ್ತಿದೆಯಾ ಏನೇನು ಮೋಸ ಆಗ್ತಿದೆ ಅಂತ? ನಿಮ್ಮ ಸ್ನೇಹಿತರುಗಳನ್ನೇ ಕೇಳಿ ಹೇಳ್ತಾರೆ. ನಿಮ್ಗೊಂದು ಒ ಟಿ ಪಿ ಬರುತ್ತೆ. ಆ, ಇವಾಗ ಎಸ್ ಬಿ I ಇಂದ ಬರ್ತಾ ಇದೆ. ಎಸ್ ಬಿ I ಮೊನ್ನೆ ನಮ್ಮ ಗ್ರೂಪ್ಗಳಲ್ಲೇ ಆಗಿತ್ತು ಒಂದು, ಆ, ನಮ್ಮ digital sakhi ಅವ್ರದ್ದು ವಾಟ್ಸಪ್ ಅಕೌಂಟ್ನೇ ಹ್ಯಾಕ್ ಮಾಡ್ಬಿಟ್ಟಿದ್ರು. ಅವ್ರ ಅಕೌಂಟಿಂದ ಬೇರೆಯವ್ರಿಗೆಲ್ಲ ಮೆಸೇಜ್ ಕಳಿಸಿದ್ರು. ಮೆಸೇಜ್ ಕಳಿಸಿ ನೀವು ಲಿಂಕ್ ಮಾಡಿ ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಮುಗೀತು, ನಿಮ್ಮ ಅಕೌಂಟಿಂದ ದುಡ್ಡು ಹೋಯ್ತು. ನಿಮ್ಮ ವಾಟ್ಸಪ್ ಇನ್ನೊಂದು ನಿಮ್ಮ ಗ್ರೂಪ್ನವರು ಕಂಟ್ರೋಲ್ ತಗೊಂಡ್ಬಿಡ್ತಾರೆ.